ಹುಬ್ಬಳ್ಳಿ ಸೆಂಟ್ರಲ್ ರೌಂಡ್ ಟೇಬಲ್ಗೆ, ಹುಬ್ಬಳ್ಳಿ ಸೆಂಟ್ರಲ್ ರೌಂಡ್ ಟೇಬಲ್ಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ ಜೈ! ಜೈ! ವಂದೇ ವಂದೇ! ಆಶ್ರಯ ಕಾಲೋನಿ ಶಾಲೆಗೆ, ಆಶ್ರಯ ಕಾಲೋನಿ ಮಕ್ಕಳಿಗೆ.
ನಮಸ್ಕಾರ ಎಲ್ಲರಿಗೂ. ನಾವು Round Table India Ladies Circle India ವತಿಯಿಂದ ಇವತ್ತು ಫ್ಲೈಟ್ ಆಫ್ ಫ್ಯಾಂಟಸಿ ಅಂತ ಹೇಳಿ ಒಂದು ಇವೆಂಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ನಾವು ಗೌರ್ಮೆಂಟ್ ಸ್ಕೂಲ್ ಮಕ್ಕಳನ್ನು ಹುಬ್ಳಿ ಟು ಬ್ಯಾಂಗ್ಳೂರ್ ಮತ್ತು ಬ್ಯಾಂಗ್ಳೂರ್ ಟು ಹುಬ್ಳಿ ವಾಪಸ್ ರಿಟರ್ನ್ ಕರ್ಕೊಂಡ್ಬರ್ತೀವಿ. Full day Bangalore city touring ಇರ್ತೈತೆ. ಇದ್ರ ಉದ್ದೇಶ ಏನಂದ್ರೆ, ಮಕ್ಕಳು ಅಡ್ವಾನ್ಸ್ ಏನೈತಿ ದುನಿಯಾ ನೋಡಬೇಕು, ಡೆವಲಪ್ ಆಗಬೇಕು, ಅವ್ರ ಮೈಂಡ್ಸೆಟ್ ಚೇಂಜ್ ಆಗಿ ಅವರು ನಾವು ದೊಡ್ಡವ್ರ ಮನುಷ್ಯ ಆಗಬೇಕು, ಬೆಳಿಬೇಕು ಲೈಫಲ್ಲಿ ಅಂತ ಅದು ಉದ್ದೇಶ. ಆ ವತಿಯಿಂದ ಇದು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದು.
ಏನೇನು ತೋರಿಸ್ತೀರಿ?
ಸೈಟ್ ಸೀಯಿಂಗ್, ಬ್ಯಾಂಗ್ಳೂರ್ ಸಿಟಿ ಟೂರ್ ತೋರಿಸ್ತೀವಿ, ವಿಧಾನಸೌಧ, ಕಬ್ಬನ್ ಪಾರ್ಕ್ ಮತ್ತು ಅವ್ರಿಗೆ ಕಿಡ್ಸ್ ಝೋನಿಗೆ ಕರ್ಕೊಂಬರ್ತೀವಿ. ಎಲ್ಲ ಲೇಟೆಸ್ಟ್ ಗೇಮ್ಸ್, ಎಂಟರ್ಟೈನ್ಮೆಂಟ್ ಅವ್ರು ಮಾಡಿಸ್ಕೊಂಬಂದು ಫುಲ್ ಡೇ ಟ್ರಿಪ್ ಮಾಡಿ ಈವ್ನಿಂಗ್ ರಿಟರ್ನ್ ಫ್ಲೈಟಾಗಿ ವಾಪಸ್ ಕರ್ಕೊಂಬರ್ತೀವಿ.
ಯಾವ ಯಾವ ಶಾಲೆ ವಿದ್ಯಾರ್ಥಿಗಳು?
ಇದು JHPS ಶಾಲಿ, ಗೌರ್ಮೆಂಟ್ ಸ್ಕೂಲ್, ಆಶ್ರಯ ಕಾಲನಿ, ಉನ್ಕಲ್.
ನಿಮ್ಮ ಹೆಸರು?
ಅರ್ಜುನ್ ಮಹಾಜನ್, chairman, Round Table 142. ಇವರು ಸ್ವರ್ಣ ಜರ್ತಾರ್ಕರ್, chairperson, lady circle.
Hubli Central Round Table 142 ಹಾಗೂ HCLC 71 ಇವರ ಆಶ್ರಯದಲ್ಲಿ ನಾವಿವತ್ತು ಅತ್ಯದ್ಭುತವಾದ ಒಂದು ಇದು ಒಂದು ವಿಮಾನಯಾನದ ಯೋಜನೆ, ಉಡಾನ್ ಫ್ಲೈಟ್ ಆಫ್ ಫ್ಯಾಂಟಸಿ ಅನ್ನುವಂಥ ಒಂದು ಯೋಜನೆಯನ್ನು ನಮ್ಮ ಶಾಲೆಗೆ ಅವರು ಆಫರ್ ಕೊಟ್ಟಾಗ ನನಗೆ ಅತ್ಯದ್ಭುತವಾದ ಆಶ್ಚರ್ಯಕರವಾದ ಒಂದು ಅನುಭವ ನನ್ನೊಳಗೆ ಆಯಿತು. ಆ ನಿಟ್ಟಿನೊಳಗೆ ನಾವು ಅವ್ರಿಗೆ ಒಳ್ಳೆ ಅಕ್ಸೆಪ್ಟ್ ಮಾಡ್ಕೊಂಡು ಅವರಿಗೆ ಒಂದು ಲೆಟ್ರ್ ಇದನ್ನು ಮಾಡಿ ಕೊಟ್ಟಾಗ ಅವರು ಅಕ್ಸೆಪ್ಟ್ ಮಾಡಿಕೊಂಡು ನಮ್ಮ ಎಲ್ಲ 16 ಮಕ್ಕಳು ಮತ್ತು ನಾಲ್ಕು ಶಿಕ್ಷಕಿಯರಿಗೆ ಇದಕ್ಕೆ ಈ ಯೋಜನೆಗೆ ಒಳಪಟ್ಟು ಈ ವಿಮಾನದ ಟಿಕೆಟ್ಗಳನ್ನು ಬುಕ್ ಮಾಡಿ ನಮಗೆ ಆಹ್ವಾನ ಕೊಟ್ಟರು. ಈ ಮೂಲಕ ನಮಗೆ ಏನಂದ್ರೆ ನಮ್ಮ ಮಕ್ಕಳಿಗೆ ಈ ಸರ್ಕಾರಿ ಶಾಲೆಗಳು ಅತಿ ಕೆಳಗಿನ ಬಿಲೋ ಪಾವರ್ಟಿ ಮಕ್ಕಳು ನಮ್ಮ ಶಾಲೆಗೆ ಬರ್ತಾರೆ. ಆ ನಿಟ್ಟಿನೊಳಗೆ ಆ ಮಕ್ಕಳು ನಿಜವಾಗ್ಲೂ ಅಂದ್ರೆ ಟ್ರೈನ್ ಸಹಿತ ನೋಡಿರುವುದಿಲ್ಲ. ಅಂಥ ಮಕ್ಕಳಿಗೆ, ನಾವು ನೋಡಿಲ್ಲ ಆ್ಯಕ್ಚುಲಿ, ಅಂಥ ಮಕ್ಕಳಿಗೆ ಒಂದು ವಿಮಾನಯಾನದ ಅದ್ಭುತವಾದ ಆಶ್ಚರ್ಯಕರವಾದ ನಮಗೆ ಏರ್ಪೋರ್ಟ್ ನೋಡೋದು, ವಿಮಾನದಲ್ಲಿ ಹತ್ತೋದೇ ಒಂದು ಸೌಭಾಗ್ಯದ ಸಂಗತಿ. ನಮ್ಮ ಶಾಲೆಯ ಮಕ್ಕಳಂತೂ ಅತಿ ಕೆಳಗಿನ ಹಂತದಿಂದ ಬಂದಂಥವರು. ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿ ಅವರು ನಮಗೆ ಈ ಆಹ್ವಾನವನ್ನು ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಶ್ರೀ ಅರ್ಜುನ್ ಮಹಾಜನ್ ಚೇರ್ಪರ್ಸನ್ ಹಾಗೂ ಶ್ರೀಮತಿ ಪೂಜಾ ಮಹಾಜನ್ ಲೇಡಿ ಚೇರ್.
ಸುವರ್ಣ ಜಗರ್ತಾರ್ ಜರ್ತಾರ್ಗಾರ್ ಈ ಎಲ್ಲ ರೌಂಡ್ ಟೇಬಲ್ನ ಈ ಎಲ್ಲ ಸದಸ್ಯರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ಮಕ್ಕಳನ್ನು ನಾವು ಬೆಂಗಳೂರಿನಲ್ಲಿ ಎಲ್ಲ ಕಡೆ ತಿರುಗಿಸಿ ವಾಪಸ್ ನಾವು ವಿಮಾನಯಾನದ ಮೂಲಕ ಇಂದು ರಾತ್ರಿ ಮತ್ತೆ ಹುಬ್ಬಳ್ಳಿಗೆ ಬರಲಿದ್ದೇವೆ. ಈ ಮೂಲಕ ನಮ್ಮ ಶಾಲೆಗೆ ಕೊಟ್ಟಂಥ ಈ ಅದ್ಭುತವಾದ ಅನುಭವಕ್ಕೆ ಆ ಸಂಸ್ಥೆಯವರಿಗೆ ನಾನು ಹೃದಯಪೂರ್ವಕವಾಗಿ ನಮ್ಮ ಶಾಲೆಯ ಸಮಸ್ತ ಬಳಗದ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅನ್ನಪೂರ್ಣ ಮುದುಗಲ್.
ಸರ್, ಕಾರ್ಯಕ್ರಮ ಇದು.
ಇದು ಫ್ಲೈಟ್ ಆಫ್ ಫ್ಯಾಂಟಸಿ ಅಂತ ನಮ್ಮ Round Table India Lady Circle ವತಿಯಿಂದ ಆಯೋಜನೆ ಮಾಡಲಾಗಿದೆ. ಸೊ ಇದು ಏನಂತಾರೆ, ಬಡ ಮಕ್ಕಳಿಗೆ ಒಂದು ವಿಮಾನದಲ್ಲಿ ಒಂದು ಪ್ರಯಾಣಿಸುವ ಅವಕಾಶ ಮತ್ತು ಮುಂದುವರೆದ ತಂತ್ರಜ್ಞಾನ ಎಲ್ಲ ಅವರಿಗೆ ಅರ್ಥ ಆಗಲಿ, ನೋಡಿಕೊಳ್ಳಿ ಅಂತ ಹೇಳಿ ಇದೊಂದು ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ.
ಇವತ್ತು ಎಲ್ಲಿ ಎಷ್ಟು ವಿದ್ಯಾರ್ಥಿಗಳು ಹೋಗ್ತಾರೆ ಸರ್?
15 ವಿದ್ಯಾರ್ಥಿಗಳಿದ್ದಾರೆ, 16.
ಎಲ್ಲ ಸರ್ಕಾರಿ ವಿದ್ಯಾರ್ಥಿ?
ಎಲ್ಲ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು.
ಇದು ಎಷ್ಟನೇ batch sir?
7th and 8th standard.
6th and 7th standard.
ನಿಮ್ಮ ಹೆಸರು?
Vishwas Jeevan ಅವರು ವೈಸ್ ಚೇರ್ಮನ್.
Santosh.
ನನಗೆ ಅವ ಕ್ಲೋಸ್ ಇಲ್ಲ, ಹಂಗೆ ಹೇಳಿಲ್ಲ.